ಸಾಮಾಜಿಕವಾಗಿ ಎತ್ತಬೇಕಂತಾನೆ ಅದು ಅದಕ್ಕೆ ಹೇಳ್ತೀನಿ.
ಅದನ್ನೇ ಕೊಡಿ ಅಂತಿರೋದು.
ಅದು ಮುಂದೆ ಕೇಳಿ ಈ ಕೇಳಿ ಇದು ಕರೆಕ್ಟ್, ನಿಜ ನಿಜ
ಅವು ವ್ಯಕ್ತಿನ ಕೇಳಿ ನೀವು, ನೀನು ಸಾಮಾಜಿಕ ಹೆಂಗಿದ್ಯಪ್ಪ ಕೇಳಿಸ್ಕೊಳ್ಳಿ, ಅವನ ಆದಾಯ ಬರ್ಕೊಳ್ಳಿ, ಶಿಕ್ಷಣ ಬರ್ಕೊಳ್ಳಿ, ಫೆಸಿಲಿಟಿ ಕೊಡಿ ಅವನಿಗೆ. ಅವನ ಜಾತಿ ತಗೊಂಡು ಆ ಗುಂಪು ತಗೊಂಡು ನಾಳೆ ಓಟ್ಗೆ ನಾವು ಇಂಥ ಸಮುದಾಯಕ್ಕೆ ಇಷ್ಟು ಕೊಟ್ವಿ ಅಷ್ಟು ಕೊಟ್ವಿ, ಅವರಿಂದ ಹದಿನೈದು ಟಿಕೆಟ್ ಕೊಡಿ, ಇಪ್ಪತ್ತು ಟಿಕೆಟ್ ಕೊಡಿ ಅವ್ರಿಗೆ, ಇದು ಬೇಡ ಅಂತ ನಾನು ಹೇಳ್ತಿರೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು ಕರೆಕ್ಟ್, ನೀವು ಹೇಳ್ತಿರೋದು ಆಗ್ಬೋದು. ನಾನು ಹೇಳ್ದಲ್ಲ, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮಿಲ್ಲರ್ಸ್ ಕಮಿಷನ್, ಮೈಸೂರು ಪ್ರಾಂತ್ಯದಲ್ಲಿ Millers commission reservation first time reservation ಮಾಡಿದಾಗ ಅವತ್ತಿನ ದಿವಾನರಾಗಿದ್ದ ವಿಶ್ವೇಶ್ವರಯ್ಯನವರು ರಾಜೀನಾಮೆ ಕೊಡ್ತಾರೆ, ವಿರೋಧಿಸಿ.
ಹ್ಞೂ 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 ಹ್ಞೂ
ಏನಂದರೆ ಸಮಾನತೆಗೆ ವಿರೋಧಿಸಿ, ಮೀಸಲಾತಿಗೆ ವಿರೋಧಿಸಿ ರಾಜೀನಾಮೆ ಕೊಡ್ತಾರೆ. ಆಗಿಂದ ಈಗವರೆಗೂ ನೈನ್ಟೀನ್ ಫಾರ್ಟಿ ಸೆವೆನಲ್ಲಾಗಲಿ ಫಿಫ್ಟಿ ಟೂನಲ್ಲಾಗಲಿ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಾಗ ಈ ಮೀಸಲಾತಿ ಕೊಟ್ಟಾಗ ಎಸ್ ಸಿ ಎಸ್ ಟಿಗಳಿಗೆ ಅವ್ರ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಏರಿಳಿತ ಮಾಡಬೇಕು ಅಂತ ಬರೆದ್ಬಿಡ್ತಾರೆ. ಕೊಟ್ಟಾಗಲೂ ವಿರೋಧ ಬರುತ್ತೆ. ನೀವು ಮಂಡಲ್ ಕಮಿಷನ್ ಬಂದಾಗಲೂ ವಿರೋಧ ಬರುತ್ತೆ. ಕರ್ನಾಟಕದಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗ ಬಂದಾಗಲೂ ವಿರೋಧ ಬರುತ್ತೆ. ಎಲ್ಲ ಸಮಯದಲ್ಲೂ ವಿರೋಧ ಇದ್ದೇ ಇದೆ. ಆದರೂ ಕೂಡ
ಖುದ್ದು ಅಂಬೇಡ್ಕರ್ ಅವರೇ ಮೀಸಲಾತಿನ ಹತ್ತು ವರ್ಷದ ಮೇಲೆ ಕೊಡಬೇಡಿ ಎಂದರು.
ಹೌದು ಹೌದು
ಇದರಲ್ಲಿ ಕೆನೆ ಪದ್ರದವರೇ ಮತ್ತೆ ಮತ್ತೆ ಸೌಲಭ್ಯ ಪಡ್ಕೊಂಡ್ಬಿಡ್ತಾರೆ, ಹತ್ತು ವರ್ಷ ಸಾಕು ಅಂತ ಹೇಳಿದ್ರು, ಕಂಟಿನ್ಯೂ ಮಾಡ್ಕೊಂಡು ಬಂದಿಲ್ವಾ ಈ ದೇಶದಲ್ಲಿ?
ಕರೆಕ್ಟ್. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಾಗ ಹನ್ನೆರಡು ಪರ್ಸೆಂಟ್ ಸಾಕ್ಷರತೆ ಇತ್ತು. ಈಗ ಎಂಬತ್ತೆರಡು ಪರ್ಸೆಂಟ್ ಸಾಕ್ಷರತೆ ಬಂದಿದೆ. ಅದು ಶಿಕ್ಷಣಕ್ಕೆ, ಯಾಕಂದರೆ ಸರ್ಕಾರಗಳು ಕೊಟ್ಟ ಯೋಜನೆಗಳಿಂದ ಶಿಕ್ಷಣ ಅಷ್ಟು ಸಿಕ್ಕಿದೆ. ಆದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಇನ್ನೂ ಎಲ್ಲರೂ ಸಮಾನರಾಗಿಲ್ಲ. ಆ ಸಮಾನತೆ ಬರಬೇಕು ಅಂದರೆ ಈ ರೀತಿಯ ಸಮೀಕ್ಷೆ ಅಗತ್ಯ ಇದೆ. ಸಮೀಕ್ಷೆ ಮಾಡದೇನೆ ಸಮೀಕ್ಷೆ ಮಾಡದೇನೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಕೇಂದ್ರ ಸರ್ಕಾರ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡುತ್ತೆ. ಹೌದು, ಅವರು ಬ್ರಾಹ್ಮಣರಾಗಲಿ, ಕ್ಷತ್ರಿಯರಾಗಲಿ, ವೈಶ್ಯರಾಗಲಿ, ಯಾರಿಗೆ ಮೀಸಲಾತಿ ಸಿಕ್ಕಿಲ್ವೋ ಅವರೆಲ್ಲರಿಗೂ ಒಂದು ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಒಂದು economical weaker section E W S ಮಾಡಿ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡುತ್ತೆ. ಅದಕ್ಕೆ ಯಾವ ಸೆನ್ಸಸ್ ಆಗಿರಲಿಲ್ಲ, ಯಾವ ಸರ್ವೆ ಆಗಿರಲಿಲ್ಲ, ಅವ್ರಿಗೆ ಮನಸ್ಸಿಗೆ ತೋಚಿದ್ದು ಅವ್ರು ಮಾಡಿದ್ರು. ಆದರೆ ಅದನ್ನೂ ಮೀರಿ ನಾನು ಹೇಳಿದೆ, ಈ ವರ್ಷ ಒಂದೇ ಒಂದೇ ಒಂದು ಸೆಂಟೆನ್ಸ್, ಈ ವರ್ಷ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಹಕ್ಕುಪತ್ರಗಳನ್ನು ನಮ್ಮ ಸರ್ಕಾರ ಕಲಬುರಗಿನಲ್ಲಿ ಕೊಡ್ತು ಭೂರಹಿತರಿಗೆ.
ಫೈನ್. ಹ್ಞೂ ಓಕೆ.
ಸೊ ಈ ಸೆನ್ಸಸ್ ಇಂದ ಯಾವ ಸಮುದಾಯ, ಯಾವ ಜಾತಿ, ಯಾವ ಜನ ಎಷ್ಟು ವರ್ಷಗಳಿಂದ ಇದ್ದಾರಲ್ಲ, ಇನ್ನೂ ಹಂಗೆ ಮುಂದುವರಿತದಲ್ಲ ಅಂತ ಹೇಳಿ ಆ ಸಮೀಕ್ಷೆ ಬೇಕೇ ಬೇಕಾಗ್ತದೆ.
ಹ್ಞೂ
ಇದು ದಾಖಲಾತಿ. ಯಾಕಂದ್ರೆ ನೋಡಿ, ಮೀಸಲಾತಿ ಇಲ್ದಲೆ, ಜಾತಿ ವ್ಯವಸ್ಥೆ ಇಲ್ದಲೆ ಈ ರಾಜ್ಯಗಳಿಲ್ಲ, ದೇಶಗಳಿಲ್ಲ.
ಓಕೆ.
ಆ ವ್ಯವಸ್ಥೆಯನ್ನು ನಾವು ಇನ್ನೊಬ್ಬರ ಜೊತೆಗೆ ಕಂದಕ ಮಾಡ್ಲಿಕ್ಕಲ್ಲ, ಸಮಾನತೆಯನ್ನು ಮೂಡಿ ಸಮ ಮಾಡ್ಲಿಕ್ಕೋಸ್ಕರ, ಬ್ರಿಡ್ಜ್ ಮಾಡ್ಲಿಕ್ಕೋಸ್ಕರ ಈ ಸಮೀಕ್ಷೆಯ ಅಗತ್ಯ ಇದೆ. ಆಮೇಲೆ ಇವತ್ತು ಕೂಡ ಇವತ್ತು
ರಾಗದ್ವೇಷಗಳಿಲ್ಲದೆ ರಾಗಾದ್ವೇಷಗಳಿಲ್ಲದೆ ನಾನು ಪ್ರಮಾಣವಚನ ತಗೋತೀನಿ ಅಂತ ಹೇಳ್ಬೇಡಿ ನೀವು. ಹಂಗಾದ್ರೆ ಇನ್ಮೇಲೆ ಯಾರು ಬಳಸ್ತೇ ಬಿಡಿ ಆ ಶಬ್ದಗಳೇ ಒಂಥರ ಅನುರ್ಜಿತ ಶಬ್ದಗಳಾಗ್ಬಿಡ್ತವೆ.
ರಮಾಕಾಂತ್ ಏನ್ ಗೊತ್ತಾ, ಸಾವಿರಾರು ವರ್ಷಗಳು, ಯಾವ್ಯಾರು ವರ್ಷ ಸಾವಿರಾರು ವರ್ಷಗಳಿಂದ ಕರೆಕ್ಟು, ಇದು ದ್ವೇಷ ಬರಲ್ಲ, ಯಾ ಸಮಾನತೆ ಮಾಡೋದು.
ನಿಮ್ಮ ಮಾತೇ ನಿಜ ಆಗ್ಬಿಟ್ರೆ. ರಾಗದ್ವೇಷಗಳಿಲ್ಲದೆ ಜಾತ್ಯತೀತವಾಗಿ ಧರ್ಮಾತೀತವಾಗಿ ನಾನು ಆಯ್ಕೆ ಮಾಡಿರುವ ಜನಗಳನ್ನ ಕಾಪಾಡುತ್ತೇನೆ. ಯಾಕೆ ಮಾತಾಡ್ತೀರಿ?
ಸಮಾನತೆ ತರೋದು ರಾಗದ್ವೇಷದ ವಿಷಯ ಅಲ್ಲ. ಸಮ ಕೇಳಿ ಕೇಳಿ ಇಲ್ಲ ಇಲ್ಲ ನಿಮ್ ನಿಮ್ಗೆ ಈಗ ನಾನು ಒಂದು ಮಾತು ಹೇಳ್ತೀನಿ, ಇದಿಲ್ ಜಾತಿ ಇಲ್ಲದೆ, ಯಾಕಂದ್ರೆ ಯಾರು ಜಾತಿ ವ್ಯಸನಿಗಳಾಗಿ ಯಾರು ಮೇಲ್ವರ್ಗದವ್ರು ಕೂಡ ಇಲ್ಲ ಇಲ್ಲ ಕೇಳಿ, ಏಲ್ ಮೇಲ್ವರ್ಗದವರಾಗಿ ಈಗ ಈಗ ಯಾರಿಗೆ ತೊಂದರೆ ಆಗ್ತಾ ಇರೋದಕ್ಕೆ ತೊಂದರೆ ಯಾಕೆ ಆಗ್ತಾ ಇರೋದೇ ಗೊತ್ತಾ ತೊಂದರೆ ಆಗ್ತಾ ಇರೋದು ಗೊತ್ತಾ ಇದನ್ನ ಹೇಳ್ತಾರೆ ಜಾತಿ ವ್ಯವಸ್ಥೆ ಬೇಡ, ಜಾತಿ ವ್ಯವಸ್ಥೆ ಬೇಡ ಅಂತ ಹೇಳ್ತಾರಲ್ಲ ರೀ, ಅವ್ರ ಮೊದಲು ಏನಿದ್ದಾರೆ ಅವ್ರ ವ್ಯವಸ್ಥೆ ತಗೊಂಡ್ರಿ.
ಜಾತಿ ಬರ್ಕೋಬೇಡಿ. ನಾನು ಇಲ್ಲಿ ಸಮಾನತೆ ವಿರೋಧಿ ಯಾರೂ ಇಲ್ಲ. ಜಾತಿ ಕಾಲಂ ಬೇಡ ನಾವು ಹೇಳ್ತೀವಿ, ಒಪ್ಕೋತೀರಾ? ಸೊ ಹಂಗಾರೆ ಕಾನ್ಸ್ಟಿಟ್ಯೂಷನ್ ವಿರುದ್ಧ ಮಾತಾಡ್ತಾ ಇದೀರಿ ನೀವು ಅಂತ. ಉತ್ಕರ್ಷ್ ಉತ್ಕರ್ಷ್ ಇಲ್ಲಿ ಪಾಯಿಂಟ್ ಏನು ಗೊತ್ತಾ, ಇಲ್ಲಿ ಇವ್ರು ಏನು ಮಾಡ್ತಾರೆ ಗೊತ್ತಾ? ಹಾಂ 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 ಸರ್ ಉತ್ಕರ್ಷ್ ಉತ್ಕರ್ಷ್ ನನ್ನ ಪಾಯಿಂಟ್ ಏನು ನಾವಿಲ್ಲಿ ಸಮೀಕ್ಷೆ ಅಂತ ಮಾಡಿದಾಗ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ.
ಜಾತಿ ವ್ಯವಸ್ಥೆ ಬೇಡ ನಿಜ, ವಸತಿ ತಗೊಳ್ಳೋಣ.
ಉತ್ಕರ್ಷ್ ಮನೆಗೆ ಬರ್ತಾರೆ, ಸಾಮಾಜಿಕ ಹೆಂಗಿದೆಯಪ್ಪ ನೀನು, ಏನು ನಿನ್ನ ಎಜುಕೇಷನ್ನು, ಎಷ್ಟು ನಿನ್ಗೆ ಹಣ ಬರ್ತಾ ಇದೆ, ಡೀಟೇಲ್ಸ್ ಸಿಗುತ್ತೆ ನಿಮಗೆ. ಉತ್ಕರ್ಷ್ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ ಹಿಂದುಳಿದಿದ್ದಾರೆ, ಉತ್ಕರ್ಷಿಗೆ ಎಜುಕೇಷನ್ ಕೊಡಿ, ಹಣ ಕೊಡಿ, ಅವ್ರ ಮನೆಯವ್ರಿಗೆ ಸೌಲಭ್ಯಗಳು ಕೊಡಿ, ಸಮಾಜದಲ್ಲಿ ಒಂದು ಈಕ್ವಾಲಿಟಿಗೆ ಅವ್ರನ್ನ ತಗೊಂಡು ಬನ್ನಿ. ನೋ ತಕರಾರು, ನನ್ನ ತಕರಾರಿಲ್ಲ. ನಟರಾಜ್ ಗೌಡ್ರ ಮನೆಗೆ ಹೋಗಲಿ, ತಕರಾರಿಲ್ಲ. ಉತ್ಕರ್ಷ್ ನೀನು ಯಾವ ಜಾತಿ, ಇದರಲ್ಲಿ ಉಪಜಾತಿ ಯಾವ್ದು ನಿಂದು, ನೀನು ಕನ್ವರ್ಟೆಡ್ಡಾ, ನೀನು ಈ ಧರ್ಮದವನ, ಅದನ್ನು ಬರ್ಕೊಂಬಿಟ್ಟು ನಾನು ಅವರು ಕೊಟ್ಟೆ ಅಂದಾಗ ಅದನ್ನು ಬಹುಸಂಖ್ಯಾತ ಮಾಡಿಕೊಂಡು ಆ ಬಹುಸಂಖ್ಯಾತನ ಮನವೊಲಿಸ್ಕೊಳ್ಳೋ ಒಂದು ಪ್ರಯತ್ನ ಅಂತ ಅನ್ಸಲ್ವ ನಿಮಗಿದು?
ಸರ್ ಖಂಡಿತವಾಗ್ಲೂ ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ. ಇವತ್ತು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಸರ್, ಕಾಂಗ್ರೆಸ್ ಸರ್ಕಾರ ಇವತ್ತು ಯಾಕೆ ಇಷ್ಟರ ಮಟ್ಟಿಗೆ ಬಂಡತನಕ್ಕೆ ಇಳಿದಿದೆ ಅನ್ನೋದೇ ನಮ್ಮೆಲ್ರಿಗೂ ಕೂಡ ಪ್ರಶ್ನೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋಣ ಸರ್. ಇವತ್ತು ಹದಿನೈದು ದಿವಸದಲ್ಲಿ ನಮ್ಮೆಲ್ಲರೂ ಪ್ರಶ್ನೆ ಅದೇ, ಹದಿನೈದು ದಿವಸದಲ್ಲಿ ಏಳು
ಈ ಮೂರು ಜನದಲ್ಲಿ ಯಾರು ಈ ಕಡಿಮೆ ಇದ್ರೂ ಫೆಸಿಲಿಟಿ ಕೊಡ್ಲಿ ಅಂತ ನಾನು ಹೇಳೋದು, ಇರ್ರೆಸ್ಪೆಕ್ಟಿವ್ ಆಫ್ their caste ಅಂತ.
ಅದನ್ನೇ ಸರ್ ನಾವು ಅದನ್ನೇ ಇರ್ರೆಸ್ಪೆಕ್ಟ್ ಅಲ್ಲ, ನಾವು ಅದನ್ನೇ ಹೇಳಕ್ ಬರ್ತಿರೋದು ಅಲ್ಲಲ್ಲ ಸರ್.
ಕೇಂದ್ರ ಸರ್ಕಾರ ತೆಗಿಯಲ್ವಾ, ಜಾತಿ ತೆಗೆಸಲ್ವಾ?
ಸರ್ ಇರಿ ಒಂದು ನಿಮಿಷ.
ಹ್ಞೂ
ಈಗ ಹದಿನೈದು ದಿವಸದಲ್ಲಿ ಏಳು ಕೋಟಿ ಜನರನ್ನ ಎರಡೂವರೆ ಕೋಟಿ ಮನೆಗಳು ಸರ್.
ಹ್ಞೂ
ಇವತ್ತು ಬೆಳಗಾವಿಯಲ್ಲಿ ನಾನು ನೋಡ್ತಾ ಇದ್ದೆ, ನಿಮ್ಮ ಮೀಡಿಯಾದವರ ಫ್ಯಾಕ್ಟ್ ಚೆಕ್ ಮಾಡಿದಾಗ ಟೀಚರ್ಗಳು ಸರ್ ಒಂದು ಮನೆಗೆ ಹೋದ್ರೆ ಎರಡರಿಂದ ಎರಡೂವರೆ ಗಂಟೆ ಬೇಕು.
ಸಮಸ್ಯೆಗಳಾಗಿದೆ, ಟೆಕ್ನಿಕಲ್ ಎರರ್ಸು. ಹ್ಞೂ ಅರವತ್ತು ಪ್ರಶ್ನೆ.
ಇನ್ನ ಹತ್ತವರ್ ಅವ್ರು ಕೆಲಸ ಮಾಡಿದ್ರು, ಲಾಜಿಕಲ್ ಆಗಿ ಯೋಚನೆ ಮಾಡಿದ್ರು, ಐದು ಮನೆಗಳನ್ನ ದಿನದಲ್ಲಿ ತಲುಪ್ತಾರೆ.
ಹ್ಞೂ
ಇನ್ನು ಇವ್ರು ಹೇಳೋ ಹಾಗೆ ಹೇಗೆ ಎರಡೂವರೆ ಕೋಟಿ ಮನೆಗಳನ್ನ ಅವರು ತಲುಪ್ತಾರೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ಪ್ರಶ್ನೆ ಇರ್ತಕ್ಕಂಥದ್ದು ಒಂದು.
ಓಕೆ. ಹ್ಞೂ
ಮತ್ತೆ ಇವತ್ತು ಎಷ್ಟು ಟೆಕ್ನಿಕಲ್ ಎರರ್ಗಳು, ಎಲ್ಲ ಮಾಹಿತಿಯನ್ನು ತಗೊಂಡ್ರು ಸರಿಯಾಗಿ ಅವ್ರಿಗೆ ಟ್ರೈನಿಂಗ್ ಆಗಿಲ್ಲ, ಟೀಚರ್ಗಳಿಗೆ ಅವ್ರಿಗೆ ಸರಿಯಾಗಿ ಕಿಟ್ಗಳ ವಿತರಣೆ ಆಗಿಲ್ಲ, ಪರಕೀಯ ಸೇವೆಗಳು ಸಿಕ್ಕಿಲ್ಲ, ಸರಿಯಾಗಿ ಅವ್ರಿಗೆ ಯಾವ ಕ್ವಶನ್ ಅನ್ನು ಯಾವ ರೀತಿ ತಗೋಬೇಕು, ನಿಮಗೆ ಪ್ರಶ್ನೆಗಳೇ ಅರ್ಥ ಆಗಿಲ್ಲ ಅಂತಂದ್ರೆ ಅದಕ್ಕೇನು ಉತ್ತರ ತಗೋತೀರಿ ನೀವು ಜನರಿಂದ, ಅವ್ರಿಗೂ ಕೂಡ ಕನ್ಫ್ಯೂಷನ್ ಆಗುತ್ತೆ.
ಓ ಟಿ ಪಿ ಬರ್ತಿಲ್ಲ. ಹ್ಞೂ ಹ್ಞೂ ಓಕೆ.
ಮತ್ತೆ ಇಪ್ಪತ್ತು ಮೂವತ್ತು ಬಾರಿ ಓ ಟಿ ಪಿ ಅನ್ನು ಕೇಳುವಂಥದ್ದು ಆಗ್ತಾ ಇದೆ ಜನರಿಂದ.
ಹ್ಞೂ
ಇವತ್ತು ಸರ್ವೇ ಸಾಮಾನ್ಯವಾಗಿ ಯಾವ್ದೋ ಒಂದು ಮನೆಗೆ ಹೋದಾಗ ಎಷ್ಟು ಸಲ ಅಂತ ಅವ್ರು ಓ ಟಿ ಪಿ ಹೇಳ್ತಾರೆ, ಅವ್ರಿಗೂ ಒಂದು ಸೆಕ್ಯೂರಿಟಿ ಬರುತ್ತಲ್ಲ.
ಒಂದು ಸಲ ಎರಡು ಸಲ ಹೇಳ್ಬೋದು.
ಸೊ ಇದನ್ನೇ ನಾವು ಕೇಳ್ತೀವಿ ಅಂತ ಡೇಟಾ ಸೆಕ್ಯೂರಿಟಿ ಇರ್ಬೋದು ಅಥವಾ ಡೇಟಾ ಇಂಟಿಗ್ರಿಟಿ ಇರ್ಬೋದು, ಇಷ್ಟು ತಾಂತ್ರಿಕ ಸಮಸ್ಯೆಗಳು. ಮತ್ತೆ ಇವತ್ತು ಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ, ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಜಾತಿ ಗಣತಿ ಅಂದ್ರೆ ಈ ಕ್ಯಾಸ್ಟ್ ಅನ್ನ ಕೇಳುವಂತ ಅಧಿಕಾರ ಇದೆಯಾ?
ಹ್ಞೂ ಹ್ಞೂ
ಯಾಕಂದ್ರೆ ಕ್ಯಾಸ್ಟ್ ಕಮಿಷನ್ ಏನಿದೆ ಅದಕ್ಕೆ ಬಿಟ್ಟಂತ ಉಪಯೋಗವಾದಂತ ಆಯ್ಕೆಗಳು ಬಿಟ್ಟು ಇದಕ್ಕಿದೆಯಾ ಅನ್ನುವಂಥ ಪ್ರಶ್ನೆಯನ್ನ ಕೋರ್ಟ್ ಕೂಡ ಕೇಳಿದೆ. ಇಷ್ಟೆಲ್ಲ ತಾಂತ್ರಿಕ ಲೋಪದೋಷಗಳಿದ್ದಾಗ, ಇಷ್ಟೆಲ್ಲ ಸಮಸ್ಯೆಗಳಿದ್ದಾಗ
ಈಗ ಮೋದಿಯವ್ರ ಸರ್ಕಾರಕ್ಕೆ ಹನ್ನೊಂದು ವರ್ಷ ಇತ್ತು, ನೀವೇನು ಮಾಡಲ್ಲ, ಅವ್ರು ಮಾಡ್ತೀವಿ ಅಂದಾಗ ಒಂದು ಅಪಸ್ವರ ಯಾಕೆ?
ಸರ್ ಅವರು ಮಾಡ್ತಾ ಅಲ್ಲಲ್ಲ ಸರ್, ಕೇಳಿ ಬಹಳ ಸ್ಪಷ್ಟ ಅಲ್ಲಲ್ಲ ಸರ್, ನರೇಂದ್ರ ಮೋದಿ ಅವರು ಮಾಡ್ಬೇಕೆನ್ನುವಂತ ಅಲ್ಲಲ್ಲ ಸರ್, ನರೇಂದ್ರ ಮೋದಿ ಅವರು ಮಾಡ್ಬೇಕೆನ್ನುವಂತ ಘೋಷಣೆಯನ್ನ ಮಾಡಿದ್ದಾರೆ.
ಸಿಂಪ್ಲೆಸ್ಟ್ ಕ್ವಶನ್ ಇದು. ನರೇಂದ್ರ ಮೋದಿ ಅವ್ರು ಮಾಡ್ಬೇಕಾಗಿತ್ತು ಹಂಗಾದ್ರೆ, ಇವ್ರಿಗೆ ಮಾಡಕ್ ಹಕ್ಕಿಲ್ಲ, ನೀವು ಮಾಡಲ್ಲ. ಓಕೆ, ಅದೇ ಇವರೆಲ್ಲ ಮಾಡಿಬಿಟ್ಟು ಇದು ರಾಜಕೀಯ ಇಂಪ್ಲಿಕೇಶನ್ಸ್ ಏನೇನು ಆಗ್ಬಿಡುತ್ತೋ, ನನ್ನ ಓಟ್ ಹೋಗ್ಬಿಡ್ತವೇನೋ.
ಹದಿಮೂರು ಸಾವಿರ ಕೋಟಿ ವೆಚ್ಚದ ಸರ್, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ಇವತ್ತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಹಾಂ
ನೀವು ಹೇಳ್ತೀರಲ್ಲ ಜಾತಿ ಮತ್ತು ಧರ್ಮದ ಸಮೀಕ್ಷೆಯನ್ನ ಮಾಡುವಂತ ನೈತಿಕತೆ ಮತ್ತು ಸಾಂವಿಧಾನಿಕ ಹಕ್ಕು ಸರ್ಕಾರಕ್ಕಿಲ್ಲ, ರಾಜ್ಯ ಸರ್ಕಾರಗಳಿಗೆ.
ಹ್ಞೂ ಹ್ಞೂ
ಆದ್ರೆ ಇವತ್ತು ಇವ್ರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬಿಜೆಪಿ ಆಯೋಗ ನಿಮಗೆ ಗೊತ್ತಿಲ್ಲ, ಆ ಲೆಟರ್ ಕೂಡ ಬಂದಿದೆ. ಹದಿಮೂರು ಏನು ದಲಿತ ಜಾತಿಗಳಿಗೆ ಸೇರಿದಂತ ಕ್ರೈಸ್ತ ಜಾತಿಗಳನ್ನ ಸೇರಿಸಿದ್ರು. ಇವತ್ತು ನಾವು ಮೆಮೊರಾಂಡಮ್ ಕೊಟ್ಟ ಮೇಲೆ ಕೈ ಬಿಟ್ಟಿದ್ದಾರೆ. ಆ ಅಫಿಷಿಯಲ್ ಲೆಟರ್ ಕೂಡ ಬಂದಿದೆ ಹಿಂದುಳಿದ ವರ್ಗದ ಆಯೋಗದಿಂದ.
ಓಕೆ ಫೈನ್.
ಸೊ ಇಷ್ಟೆಲ್ಲ ಸಮಸ್ಯೆಗಳಿದ್ದಾಗ ಮತ್ತೆ ಮತ್ತೊಂದು ಪ್ರಶ್ನೆ ಏನು ಅಂತಂದ್ರೆ, ನೀವು ಹಿಂದುಳಿದ ವರ್ಗದ ಆಯೋಗ ನೋಡಿದಾಗ ಸರ್ ಅತ್ಯಂತ ಹಿಂದುಳಿದಿದೆ ಹಿಂದುಳಿದ ವರ್ಗ ಆಯೋಗ.
ಹ್ಞೂ ಹ್ಞೂ
ನೀವು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಶ್ರೇಣಿಯ ವ್ಯವಸ್ಥೆಯಲ್ಲಿ ಅವ್ರ ಹತ್ರ ಫಂಡಿಂಗ್ ಮೆಕ್ಯಾನಿಸಮ್ ಇಲ್ಲ, ಪಾಪ ಸರಿಯಾದ ರೀತಿಯಲ್ಲಿ ಅಧಿಕಾರಿಗಳಿಲ್ಲ, ಮತ್ತೆ ಅವರಿಗೆ ಸಂಬಂಧ ಪಡೆದೇ ಇರ್ತಕ್ಕಂಥ ಜಾತಿಗಳ ಸಮೀಕ್ಷೆಯನ್ನ ಮಾಡ್ತಕ್ಕಂಥದ್ದು ಎಷ್ಟು ಸರಿ?
ಓಕೆ,
ಇವೆಲ್ಲವೂ ಪ್ರಶ್ನೆ ಬರುತ್ತೆ. ನೀವು ಸಿದ್ದರಾಮಯ್ಯನವರು ಇದೆಲ್ಲವನ್ನ ಕೂಲಂಕುಷವಾಗಿ ಚರ್ಚೆ ಮಾಡದೆ ಪಾಪ ಆ ಬಡಪಾಯಿ ಶಿಕ್ಷಕರನ್ನ ಯಾಕ್ರಿ ಬಲಿ ಕೊಡ್ತಾ ಇದ್ದೀರಾ?
ಕಂಟಿನ್ಯೂ ಮಾಡ್ತೀನಿ ಡಿಬೇಟ್ ಕಂಟಿನ್ಯೂ ಮಾಡ್ತೀನಿ. ಫೈನ್, ಡಿಬೇಟ್ ಕಂಟಿನ್ಯೂ ಮಾಡ್ತೀನಿ. ಈಗ ಸಂಕೇತ್ ಅಣಿಗೆ ಸರ್ ನಮ್ಮ ಜಾಯ್ನ್ ಆಗಿದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಸರ್ ನಿಮಗೆ ಒಂದು ಡಿಬೇಟ್ಗೆ. ಫೈನ್, ಚರ್ಚೆ ಮುಂದುವರಿಸ್ತೀನಿ.